ನಮ್ಮ ಗುಲಾಬಿ ತೋಟನ ಒಂದು ಸರ್ತಿ ವಿಸಿಟಿಂಗ್ ಮಾಡ್ಕೊಂಬರೋಣ. ನಮ್ಮ ಮನೆಯಲ್ಲಿ ಒಂದು ಆರು ಥರ ಗುಲಾಬಿ ಹೂವುಗಳಿದ್ದಾವೆ. ಅದರಲ್ಲಿ ಈ ಹೂವುಗಳು ಬಿಟ್ಟಿದೆ, ರೆಡ್ಡು, ವೈಟು, ಪಿಂಕು ಈ ಥರ. ಇದು ಮಾತ್ರ ಎರಡು ಡಬಲ್ ಶೇಡ್ ಇರೋ ಅಂಥ ರೋಸ್. ಇದು ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಒಂದೊಂದು ಸರ್ತಿ ಬಿಟ್ಟು ಹೂವು ಅಂತಂದರೆ ಏಳರಿಂದ ಎಂಟು ಹೂ ಬಿಡುತ್ತೆ. ನೋಡಿ ಇಲ್ಲಿ ಎಷ್ಟೊಂದು ಮೊಗ್ಗುಗಳಾಗಿದೆ. ಇದೊಂದು ಹೂವು ಹರಳಿದೆ, ಇದು ಫುಲ್ ಹರಳಿದೆ. ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಈ ಅದು ಏನು ಹೂವು ಡ್ರ್ಯಾಗನ್ ಫ್ರೂಟ್ಸು. ಇದು ಮನೆಯಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ತಂದಿದ್ವಿ. ಅದರ ಬೀಜನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಜರ್ಮಿನೇಟ್ ಮಾಡಿಬಿಟ್ಟು ಇದನ್ನು ಈ ಥರ ಪಾಟಲ್ಲಿ ಹಾಕಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಇದು. ಇದಕ್ಕೆ ನಾವು ನಾಟಿ ಮಾಡಬೇಕು. ಒಂದೊಂದೊಂದು ಬಿಡಿ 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 ಹಾಕಿದರೆ ಹೂವಾಗಿ ಡ್ರ್ಯಾಗನ್ ಫ್ರೂಟ್ಸ್ ಬಿಡುತ್ತೆ. ನಾನು ಇದು ದೊಡ್ಡದಾದ್ಮೇಲೆ ನೀವು ಮತ್ತೆ ಇದು ಬನ್ನಿ ಟೈಲ್ ಅಂತ ಈ ಥರ ಒಂದು ಬನ್ನಿ ಟೈಲ್ ಸೆಕೆಂಡ್ ಅಂತ ಇದು. ಇದು ಇಂಡೋರು ಔಟ್ಡೋರ್ ಎರಡೂ ಬರುತ್ತೆ. ಇದು ಸ್ನೇಕ್ ಪ್ಲ್ಯಾಂಟು ತುಂಬಾ ವಾಸ್ತು ಇದು. ಇದನ್ನು ಮನೆಯಲ್ಲಿ ನಾವು ಈಶಾನ್ಯ ಮೂಲೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಸ್ನೇಕ್ ಪ್ಲ್ಯಾಂಟು ಸ್ವಲ್ಪ ದೊಡ್ಡದಾಗ್ಲಿಂದ ನಾವು ಹೊರಗಡೆ ಇಟ್ಟಿದ್ದೀವಿ. ಇದು ಜೇಡ್ ಗೊತ್ತೇ ಇದೆ ಅಲ್ವಾ, ಜೇಡ್ ಪ್ಲ್ಯಾಂಟ್ ಅಂದರೆ ಕುಬೇರ ಮೂಲೆಯಲ್ಲಿ ಇಡಬೇಕಿದು. ತುಂಬಾ ಒಳ್ಳೆಯದು ಮನೆಯಲ್ಲಿದ್ದರೆ. ಈ ಹಣಕಾಸಿನ ಸಮಸ್ಯೆಗಳು ಏನೂ ಇರಲ್ಲ ಇದನ್ನು ಕುಬೇರ ಮೂಲೆಯಲ್ಲಿ ಇಟ್ಟರೆ. ಇದು ಎರಡಿದೆ. ಇದು ಒಂದು ಸಣ್ಣದು, ಇದು ಬೇರೆ ವೆರೈಟೀಸ್ದು ಸ್ನೇಕ್ ಪ್ಲ್ಯಾಂಟ್ ಇದು. ಇದು ಕೂಡ ಒಳಗಡೆ ಇಡಬೇಕು. ಈಗ ಸದ್ಯಕ್ಕೆ ನಾವು ಮಳೆ ಜಾಸ್ತಿ ಇರೋದ್ರಿಂದ ಹೊರಗಡೆ ಇಟ್ಟಿದ್ದೀವಿ. ಸೀಡಮ್ ಸೆಕ್ಯುಲೆಂಟ್ ಅಂತ ಇದು. ಇದೊಂದು ಚೆನ್ನಾಗಿರುತ್ತೆ ಇದು. ಇದು ವಾಸ್ತುನೇ ಅಂತಂದರೆ ಇಂಡೋರ್ ಪ್ಲ್ಯಾಂಟೇ ಇದು. ಇಂಡೋರಲ್ಲಿ ಹಾಕಲಿಕ್ಕೆ ತುಂಬಾ ಚೆನ್ನಾಗಿದೆ ಇದು. ಇವೆರಡೂ ತುಂಬ ಚೆನ್ನಾಗಿ ಬಂದಿದೆ. ನಾನು ಇಂಡೋರಲ್ಲಿ ಇದನ್ನು ರೀಪಾಟ್ ಎಲ್ಲ ಮಾಡಿದ ಮೇಲೆ ನಿಮಗೆ ಇನ್ನೊಂದು ಸರ್ತಿ ತೋರಿಸ್ತೀನಿ ನಾನು. ಇದು ಇಂಡೋರ್ ಪ್ಲ್ಯಾಂಟೇ. ಇದನ್ನು ನಾನು ರೀಪಾಟ್ ಮಾಡಬೇಕು. ರೀಪಾಟ್ ಮಾಡಿಬಿಟ್ಟು ಕೋಂಬೆಲ್ಲ ಹಾಕ್ಬಿಟ್ಟು ಸುತ್ತಬಿಟ್ಟು ಇಂಡೋರಲ್ಲಿ ಹೇಗೆ ಇದನ್ನು.